ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to Anu Puttu Lifestyle. ಇವತ್ತು ನಾವು ಹಳೆ ಕಾಲದ ಬೆಣ್ಣೆ ತೆಗೆಯುವ ವಿಧಾನ ಮತ್ತು ತುಪ್ಪ ಕಾಯಿಸುವ ವಿಧಾನ ಹೇಗೆ ಎಂದು ನೋಡೋಣ ಬನ್ನಿ. ಹಾಲಿನ ಕೆನೆ ತೆಗೆದು ಎಪ್ಪು ಹಾಕಿ ಮೊಸರು ಮಾಡಿ, ಆಮೇಲೆ ಅದನ್ನು ಒಂದು ಪಾತ್ರೆಗೆ ಹಾಕಿ ಸ್ವಲ್ಪ ನೀರು ಹಾಕಿ ಬೆಣ್ಣೆ ತೆಗೆಯುವ ಕೋಲಿನಿಂದ ಹೀಗೆ ತಿರುಗಿ. ಹಿಂಗೆ ಹಿಂಗೆ ಇದ್ರಲ್ಲಿ ಮಾಡೋದು ಮಿಕ್ಸಿಲಿ ಮಾಡ್ಬೋದಲ್ಲ?
ಮಿಕ್ಸಿ ಮಾಡಿದ್ರೆ ಎಲ್ಲ ಮಿಕ್ಸಿ ಎಲ್ಲ ಎಗರ್ತೈತೆ. ಅದನ್ನೆಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ಸಾಕಾಗ್ಬಿಡ್ತೈತೆ. ಇದೇ ಬೆಟ್ರು. ಹಿಂಗೆ ತಿರುಗಿದ್ರೆ ಒಂದು ಸ್ವಲ್ಪ ಹೊತ್ತು ಬಂದ್ಬಿಡ್ತೈತೆ.
ಒಂದು 10 ನಿಮಿಷ ಬೇಕಾ, ಅರ್ಧ ಗಂಟೆನಾ?
ಬೇಕು, ಒಂದು 10-15 ನಿಮಿಷ ಬೇಕು. ಅದು ಕೋಡ್ ಚೆನ್ನಾಗಿ ಫ್ರಿಜ್ಜಲ್ಲಿ ಇಕ್ಕಿರ್ತೀರಲ್ಲ ಕೆನೆ, ಕೋಡ್ ಚೆನ್ನಾಗಿ ಆದರೆ ಬೇಗ ಬರ್ತೈತೆ. ಇದು ದೊಡ್ಡದು ಕಡ್ಡಿ, ಈ ಥರದ್ದು ದೊಡ್ಡದು ಕಡ್ಡಿ ಇದ್ದು ದಾರನಾಗ ಎಳ್ದಿದ್ದಿದ್ರೆ ಅದಿನ್ನೂ ಬೇಗ ಆಗೋದು, ದೊಡ್ಡ ಪಾತ್ರೆ ಇಟ್ಕೊಂಡ್ರೆ.
ಹ್ಞೂ. ಬರ್ತಾಯ್ತು ಇವಾಗ ಸ್ವಲ್ಪ ಸ್ವಲ್ಪ, ಅದೇ ತಾನೇ? ಹಾಂ,
ಇನ್ನೂ ಗಟ್ಟಿ ಅದೇ ಅದೇ ಅದೇನೇ ಕೆನೆ ಥರ ಗಟ್ಟಿಗೆ ಬರ್ತೈತೆ ತಿರುಗಿಸ್ತಾ ಇದ್ರೆ.
ಅರ್ಧ ಕೆಜಿ ಬೆಣ್ಣೆ ಬರುತ್ತಾ?
ಒಂದು ಸಲಿಗೆ ಮಟ್ಟಕ್ಕೆ, ಒಂದು ಸಲಿಗೆ ಒಂದೂವರೆ ಸಲಿಗೆ ಆಗ್ತೈತಿ.
ಸುಲಿಗೆ ಅಂದರೆ?
ನಿಮಗೆ ಗೊತ್ತಿಲ್ಲ ಸಲಿಗೆ ಅಂದರೆ ಹಂಗಂತಾರೆ. ಸಲಿಗೆ ಅಂದರೆ ಅದೇನೋ.
ಹ್ಞೂ, ಏನು ಗೊತ್ತಾ, ಒಂದು ಪಾವು,
ಹಾಂ, ಪಾವು, ಪಡಿ, ಸಲಿಗೆ, ಸೇರು, ಚಡಾಕು ಅಂತೆ.
ಅರ್ಪಾವು,
ಪಾವು, ಪಡಿ, ಸೊಲಿಗೆ ಅಲ್ಲ, ಇಷ್ಟು ಇಷ್ಟು ಇಷ್ಟು, ಅರ್ಧ ಸೇರು, ಒಂದು ಸೇರು, ಆಮೇಲೆ ಕೊಳಗ.
ಇವಾಗ ಅವೆಲ್ಲ ಇಲ್ಲವೇ?
ಇವಾಗ ಹೌದು,
ಇವಾಗ ಏನಿದ್ರು ಕಾಲು ಕೆಜಿ, ಅರ್ಧ ಕೆಜಿ, 100 ಗ್ರಾಮು.
100 ಗ್ರಾಮು.
ಇಷ್ಟೊತ್ತಿಗೆಲ್ಲ ಮಿಕ್ಸಿಲಿ ಮಾಡಿದರೆ ಬಂದೇ ಬಿಡ್ತಾಯಿತ್ತು ಮುಖಣಮ್ಮ.
ಎಲ್ಲ ಸುರಿತಾ ಇರ್ತದೆ ಮಿಕ್ಸಿನಾಗ. ಇದೊಂದು ಸ್ವಲ್ಪ ಲೇಟ್ ಆಗ್ತದೆ.
ಆದರೆ ಹಳೇ ವಿಧಾನ ಇದು.
ಚೆನ್ನಾಗಿರ್ತೈತೆ ತುಪ್ಪ. ಆಲ್ಮೋಸ್ಟ್ ಬಂತು, ಇನ್ನೊಂಚೂರು.
ಇವಾಗ ನೋಡಿ, ಇದು ಹದವಾಗೈತೆ, ಗಟ್ಟಿಗೆ ಐತೆ. ನಾವು ಉಂಡೆ ಕಟ್ಕೊಂಡ್ರೆ ಉಂಡೆಗೆ ಬರ್ತೈತೆ ಇವಾಗ. ಇದು ಇನ್ನೂ ಬಂದಿಲ್ಲ ಬಂದಿಲ್ಲ ಅಂತ ನಾವು ತಿರ್ಗಿಸ್ಕೊಂಡಿದ್ರೆ ಇನ್ನೂ ಮೆತ್ತಗಾತೈತೆ. ಬಿಸಿ ನೀರು ಹಾಕೊಂಡ್ರೆ ಕೈ ಅಂಟಲ್ಲ ಕೈಕ ಅಂತ.
ಟಿಪ್ಸು.
ನೋಡಿ ನೋಡಿ, ಇವಾಗ ಕರೆಕ್ಟಾಗೈತೆ. ಹಿಂಗಂದರೆ ಇವಾಗ ನೋಡು, ಜಾರಲ್ಲ. ಅದೇ ಅಷ್ಟು ತಿರ್ಗಿಸ್ಕೊಂಬಿಟ್ರೆ ಮೆತ್ತಕಾತೈತಲ್ಲ, ಅವಾಗ ಏನಾಗ್ತದೆ, ಇದು ಎಲ್ಲ ಇದಾಗುತ್ತೈತೆ, ಕೆಳಗಡೆ ಕಟ್ಟುತ್ತೆ.
ಇವಾಗ ಬೆಣ್ಣೆ ತೆಗೆದಿದ್ದಾಯಿತು. ಇವಾಗ ತುಪ್ಪ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಬೆಣ್ಣೆದು ಹಸಿ ವಾಸನೆ ಎಲ್ಲ ಹೋಗಿ, ಆ ನೊರೆ ನೊರೆ ಥರ ಇರೋದೆಲ್ಲ ಹೋಗಿ ಚೆನ್ನಾಗಿ ಕುದಿಬೇಕು ಅದು. ಬೆಣ್ಣೆ ಚೆನ್ನಾಗಿ ಕಾದು ಈ ಥರ ಕಲ್ಲರ್ ಚೇಂಜ್ ಆಗಬೇಕು. ಆವಾಗ ಒಂದು ವೀಳ್ಯದೆಲೆ, ಎರಡು ಲವಂಗ, ಒಂದೆರಡು ಕಲ್ಲುಪ್ಪು ಹಾಕಿ ಬೇಯಿಸಬೇಕು. ಬೆಣ್ಣೆ ಕಾಯಿಸುವಾಗ ಮೀಡಿಯಮ್ ಉರಿನಲ್ಲೇ ಬೆಣ್ಣೆ ಕಾಯಿಸಬೇಕು. ಆವಾಗ ತುಪ್ಪ ಚೆನ್ನಾಗಿ ಬರುತ್ತೆ. ಇದು ಹಸುವಿನ ಬೆಣ್ಣೆ. ನಾವು ಅದಕ್ಕೆ ಇದಕ್ಕೆ ಅರಿಶಿನ ಹಾಕಿಲ್ಲ. ನೀವೇನಾದರೂ ಎಮ್ಮೆ ಬೆಣ್ಣೆ ಯೂಸ್ ಮಾಡೋಂಗಿದ್ರೆ ಚಿಟಿಕೆ ಅರಿಶಿನ ಹಾಕಿ. ಈ ಥರ ಕಲ್ಲರ್ ಚೇಂಜ್ ಆದಮೇಲೆ ತುಪ್ಪ ರೆಡಿ ಆಯಿತು. ಮತ್ತು ಘಮ ಬರ್ತಾ ಇರುತ್ತೆ. ಆ ಟೈಮಲ್ಲಿ ನೀವು ಸ್ಟವ್ ಆಫ್ ಮಾಡಿ. ತುಪ್ಪ ಸ್ವಲ್ಪ ಕೂಲ್ ಆದಮೇಲೆ ಒಂದು ಬಾಕ್ಸ್ಗೆ ಫಿಲ್ಟ್ರ್ ಮಾಡ್ಕೊಳ್ಳಿ ತುಪ್ಪನ.
ಹೆಲ್ತ್ ವೈಸ್ ನೋಡೋದಾದರೆ ತುಪ್ಪ ಬಂದು ತುಂಬ ಒಳ್ಳೆ ಗುಡ್ ಫ್ಯಾಟ್ ಮತ್ತು ನಮ್ಮ ಜೀರ್ಣಕ್ರಿಯೆಗೆ ತುಂಬ ಒಳ್ಳೆಯದು. ಈ ಹದದಲ್ಲಿ ತುಪ್ಪ ಕಾಯಿಸಿದ್ರೆ ಅದು ತಣ್ಣಗಾದ ಮೇಲೆ ಈ ಥರ ಮರಳು ಮರಳಾಗಿ ತುಪ್ಪ ತುಂಬ ರುಚಿಯಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.